ನೋಡಿ, ನಲ್ಲಿ ಮೂಳೆ ಗಿಲ್ಲಿ ನಟ ಬಿಗ್ ಬಾಸ್ ವಿನ್ನರ್ ಆಗೋದು ಪಕ್ಕಾ ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಇಡೀ ಕರ್ನಾಟಕದಲ್ಲೇ ಕ್ರೇಜ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಗಿಲ್ಲಿ. ಗಿಲ್ಲಿನೇ ವಿನ್ ಆಗೋದು ಅಂತ ಜನ ಅಂದುಕೊಂಡಿದ್ದಾರೆ. ಈಗ ಅಶ್ವಿನಿ ಗೌಡ ರನ್ನರ್ ಆಗೋದು ಡೌಟ್ ಅಂತ ಗೊತ್ತಾಗ್ತಾ ಇದೆ. ಪಟ್ ಪಟಾಕಿ, ಚಿನಕುರಳಿ, ರಕ್ಷಿತಾ ಶೆಟ್ಟಿ ರನ್ನರ್ ಆಗೋದು ಗ್ಯಾರಂಟಿ. ಬಿಗ್ ಬಾಸ್ ನ ಸೀಸನ್ ಹನ್ನೆರಡರ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇರೋದು. ಎರಡನೇ ಸ್ಥಾನ ಅಂತ ಕ್ರೇಜ್ ಕ್ರಿಯೇಟ್ ಮಾಡಿರೋ ಅಶ್ವಿನಿ ಗೌಡಗೆ ಮೂರನೇ ಸ್ಥಾನ ಬರುತ್ತೆ. ಸದ್ಯದ ಟ್ರೆಂಡ್ ಪ್ರಕಾರ ಫಸ್ಟ್ ಗಿಲ್ಲಿ, ಸೆಕೆಂಡ್ ರಕ್ಷಿತಾ, ಮೂರನೇ ಪ್ಲೇಸು ಅಶ್ವಿನಿ ಗೌಡ ಅವ್ರಿಗೆ ಬರುತ್ತೆ. ಈ ಗಿಲ್ಲಿ ವಿನ್ ಆಗ್ತಾರೆ ಅನ್ನುವಂಥದ್ದು ಯಾಕಂತಂದ್ರೆ ನೀವು ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಓಪನ್ ಮಾಡಿ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಆಲ್ರೆಡಿ ಗಿಲ್ಲಿ ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಸ್ಟಾರ್ಟ್ ಆಗಿದೆ. ಆಮೇಲೆ ಇನ್ಫ್ಯಾಕ್ಟ್ ಅವ್ರ ಫಾಲೋವರ್ ಸಂಖ್ಯೆ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಮುಂಚೆ ಏನಿತ್ತು ಅದಕ್ಕಿಂತ ಒಂದು ಒಂದು ರೀತಿ ಡಬಲ್ ಆಗಿದೆ. ಹಾಗಾಗಿ ಈಗ ಸದ್ಯ ಇರುವಂಥ ಟ್ರೆಂಡ್ ಪ್ರಕಾರ ಫಸ್ಟ್ ಪ್ಲೇಸ್ ಬರೋದು ಗಿಲ್ಲಿಗೆ, ಅಂದ್ರೆ ವಿನ್ ಆಗೋದು. ಸೆಕೆಂಡು ಅಶ್ವಿನಿ ಗೌಡ ಅವರು ಬರ್ತಾರೆ ಅಂತ. ಯಾಕಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗಿಂದ ಹಿಡಿದು ಪ್ರತಿ ಬಾರಿ ಅವ್ರ ಜೊತೆ ಕಾಲ್ ಕೆರ್ಕೊಂಡು ಜಗಳ ಮಾಡ್ತಾ ಇದ್ರು. ಅದೊಂಥರ ನೋಡೋದಕ್ಕೂ ಬಹಳ ಚಂದ ಇರ್ತಾ ಇತ್ತು. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಅವರಿಬ್ಬರ ನಡುವೆ ಕಿರಿಕ್ಗಳಾಗ್ತಾ ಇತ್ತು. ಮಾತಿನ ಮೂಲಕ ಅವ್ರಿಗೆ ಟಾಂಗ್ ಕೊಡೋದು, ಉರ್ಸೋದು, ರೇಗ್ಸೋದು ಇದೆಲ್ಲ ಮಾಡ್ತಾ ಇದ್ರು ಗಿಲ್ಲಿ ನಟ. ಎರಡನೇ ಪ್ಲೇಸು ಅಶ್ವಿನಿ ಗೌಡ ಅವ್ರಿಗೆ ಬರುತ್ತೆ, ಅವರು ರನ್ನರ್ ಆಗ್ತಾರೆ ಅನ್ನುವಂಥದ್ದು ಒಂದು ಟಾಕ್ ಇದೆ. ಬಟ್ ಆದ್ರೆ ಇಲ್ಲ, ಮೊದಲನೇ ಸ್ಥಾನ ಗಿಲ್ಲಿ ಬಂದ್ರೆ ಎರಡನೇ ಸ್ಥಾನ ರಕ್ಷಿತಾ ಅವ್ರಿಗೆ ಬರುತ್ತೆ, ಮೂರನೇ ಪ್ಲೇಸು ಅಶ್ವಿನಿ ಗೌಡ ಅವರಿಗೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಆಮೇಲೆ ಗಿಲ್ಲಿ ಕ್ರೇಜ್ ಹೆಂಗಿದೆ ನೋಡಿ, ನೋಡ್ತಾ ಇದೀವಿ ನಾವು.